Hi guys, welcome to Sumi Mohan YouTube channel. ಹಾಗೆ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಅಮ್ಕೆ ಆಲ್ ಅಂತ ಕೊಡಿ. ನೆಕ್ಸ್ಟ್ ವೀಡಿಯೋಸ್ ಎಲ್ಲ ನಿಮಗೆ ಹೀಗೆ ನೋಟಿಫಿಕೇಶನ್ ಬರುತ್ತೆ. ಹೇಗಿದ್ದೀರಾ ಎಲ್ಲ? I hope ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾವೆಲ್ಲಿ ಹೋಗ್ತಾ ಇದ್ದೀವಿ ಅಂತ ನೀವು ಗೆಸ್ ಮಾಡಬೇಕು. ಲಾಸ್ಟ್ ತನಕ ನಾನು ಹೇಳೋದಿಲ್ಲ, ನೀವೇ ಗೆಸ್ ಮಾಡಬೇಕಾಗುತ್ತೆ. ನೋಡಿ, ಲಗೇಜ್ ಎಲ್ಲ ಪ್ಯಾಕ್ ಮಾಡ್ಕೊಂಡು ನಾವು ಹೊರಟ್ವಿ ಕಾರಲ್ಲಿ. ಹಾಗೆ ನಾವು ಹೋಗೋ ರೂಟಲ್ಲಿ ಯಾವ್ಯಾವ ಪ್ಲೇಸ್ ಇದೆ ನೋಡಿ. koppa ಇದು ಟೀ ಎಸ್ಟೇಟು. ಹಾಗೆ ಅಲ್ಲಿಂದ ಇದು ಡಾಕ್ಟರ್ ರಾಜ್ಕುಮಾರ್ ಸರ್ ಒಂದು ಸಾಂಗ್ ಇದೆ ಗೊತ್ತಾ, ಆ ಗೊಂಬೆಯ ಅಂತ, ಆ ಪ್ಲೇಸ್ ಇದು. ವ್ಯೂ ಅಂತೂ ಮಸ್ತ್ ಆಗಿದೆ, ಘಾಟ್ ಸೆಕ್ಷನು. ಹಾಗೆ ವೆದರ್ ಕೂಡ ಸಖತ್ತಾಗಿದೆ. ಯಾಕಂದ್ರೆ ಮಾರ್ನಿಂಗ್ ನಾವು 9 o'clock ಆಗಿ ಹೊರಟಿದ್ದು, ಹಾಗಾಗಿ ವೆದರು ಚೆನ್ನಾಗಿದೆ. ಈ ವೆದರ್ ಅಂತ ಹೇಳಿದ್ರೆ ಮಳೆ ಟೈಮು ನಾವು ಹೊರಟಿದ್ದು, ಹಾಗಾಗಿ ವೆದರ್ ಅಂತೂ ಮಸ್ತ್ ಆಗಿದೆ, ವ್ಯೂ ಅಂತೂ ಸಖತ್ತಾಗಿದೆ. ನಮ್ದು ನೆಕ್ಸ್ಟ್ ಸ್ಟಾಪ್ ನೋಡಿ, marvanthe beach. ಇದು ಉಡುಪಿ ಜಿಲ್ಲೆ ಬೈಂದೂರು ತಾಲೂಕಂತ ಚಿಕ್ಕ ಹಳ್ಳಿ ಬರುತ್ತೆ. ಸಖತ್ತಾಗಿದೆ ಇದು. ಇದು ವಿಶೇಷತೆ ಏನ್ ಗೊತ್ತಾ, ಒಂದ್ ಕಡೆ ಬೀಚ್ ಸಿಗುತ್ತೆ, ಹಾಗೆ ಮಧ್ಯದಲ್ಲಿ ರೋಡು, ನೆಕ್ಸ್ಟ್ ನಿಮಗೆ ಸೌಪರ್ಣಿಕಾ ನದಿ ಬರುತ್ತೆ. ಅಂತಂದ್ರೆ ಒಂದ್ ಸೈಡು ಸಮುದ್ರ, ಹಾಗೆ ಮಧ್ಯದಲ್ಲಿ ರೋಡು, ಮತ್ತೆ ಈ ಕಡೆ ನದಿ. ಅಂದ್ರೆ ಮಧ್ಯದಲ್ಲಿ ರೋಡು ಇದೆ, ಆ ಕಡೆ ಈ ಕಡೆ ಎರಡು ಸೈಡು ನೀರ್ ಸಿಗುತ್ತೆ. ಫೋಟೋ ತೆಕ್ಕೊಂಡು ಅಲ್ಲೆಲ್ಲ ನೆಕ್ಸ್ಟ್ ನಾವು ಹೊರಟ್ವಿ. ನೋಡಿ, ರೋಡಲ್ಲಿ ಚೆನ್ನಾಗಿ ಕಾಣಿಸ್ತಾ ಇದೆ ವ್ಯೂ ಅಂತ ಹೇಳಿದ್ರೆ, ಅದು ನೀರು ಮೇಲೆ ಬರಬಾರ್ದು ಅಂತ ಹೇಳ್ಬಿಟ್ಟು ಆ ಶೇಪಲ್ಲಿ ಕಲ್ಗಳನ್ನ ಹಾಕಿದ್ದಾರೆ. ಮೇಲಿಂದ ವ್ಯೂ ಸಖತ್ತಾಗಿರುತ್ತೆ. ನಾನೊಂದು ಫೋಟೋ ಹಾಕ್ತೀನಿ ನೋಡಿ ಹೇಗಿರುತ್ತೆ ಅಂತ ಹೇಳ್ಬಿಟ್ಟು. ನೋಡಿ ಎಷ್ಟು ಸಖತ್ತಾಗಿದೆ ಅಲ್ವಾ. ಸಖತ್ತು ಮಳೆ ಇತ್ತು ನಾವು ಹೋದಾಗ ಅಂತೂ. ಅಲೆಗಳು ಎಷ್ಟು ಜೋರಾಗಿ ಬರ್ತಾ ಇತ್ತು ಗೊತ್ತಾ, ಫುಲ್ಲು ರೋಡ್ಗೆ ಬರುತ್ತೆ ಅನ್ನೋ ತರ ಫೀಲ್ ಆಗ್ತಾ ಇತ್ತು ನಮಗಂತೂ. ಅದೇ ವ್ಯೂ ಅಂತೂ ಮಸ್ತ್ ಆಗಿತ್ತು. ನೆಕ್ಸ್ಟ್ ನಮ್ ಸ್ಟಾಪು ಮುರುಡೇಶ್ವರ. ಮುರುಡೇಶ್ವರದಲ್ಲಿ ಬಂದಿದ್ದು ಈವ್ನಿಂಗ್ ಆಯ್ತು. ಮಕ್ಕಳೆಲ್ಲ ಫುಲ್ ಬೀಚಲ್ಲಿ ಆಟ ಆಡ್ಬೇಕು ಅಂತ ಫುಲ್ ಜೋಶಲ್ಲಿದ್ವು. ಅದೇ ತುಂಬಾ ಮಳೆ, ಅದೆಲ್ಲೂ ಬೀಚಲ್ಲಿ ಎಂಟ್ರಿನೇ ಇರ್ತಿರ್ಲಿಲ್ಲ. ಹಾಗಾಗಿ ಒಂದ್ ಸೈಡಲ್ಲಿ ಬಂದು ನಾವು ಬೀಚಲ್ಲಿ ಆಟ ಆಡ್ತಾ ಇದ್ವಿ. ಅಂತಂದ್ರೆ ಇಲ್ಲಿ ಏನಂದ್ರೆ ಇಲ್ಲಿ ನೀಟ್ನೆಸ್ ಮೇಂಟೈನ್ ಮಾಡಿಲ್ಲ, ಫುಲ್ಲು ಗಲೀಜು, ಎಲ್ಲಾ ನೀರು ಅಲ್ಲೇನೆ, ಗೊಚ್ಚೆ ನೀರು ಅದು ಇದು ಎಲ್ಲ ಅಲ್ಲೇನೆ, ಒಂದು ಪ್ಲಾಸ್ಟಿಕ್ಕು ಎಲ್ಲ ಅಲ್ಲೇನೆ ಎಸ್ದು ಬಿಟ್ಟಿದ್ರು. ಹಾಗಾಗಿ ನನಗಂತೂ ನೀರಲ್ಲಿ ಇಳಿಬೇಕು ಅಂತಾನೆ ಮನ್ಸಾಗ್ಲಿಲ್ಲ. ಆದರೆ ದೇವಸ್ಥಾನ ನೋಡಿ ಎಷ್ಟು ಸಖತ್ತಾಗಿ ಕಾಣಿಸ್ತಿದೆ. ಬೀಚಲ್ಲೆಲ್ಲ ಆಟ ಆಡಿ ಆಯ್ತು, ಜೋರಾಗಿ ಮಳೆ ಸ್ಟಾರ್ಟ್ ಆಯ್ತು. ಹಾಗಾಗಿ ರೂಮಿಗೆ ಹೋಗಿ ಫ್ರೆಶ್ ಅಪ್ ಆಗಿ ನೆಕ್ಸ್ಟ್ ನಾವು ದರ್ಶನಕ್ಕೆ ಅಂತ ಹೇಳಿ ಹೊರಟ್ವಿ. ನೈಟ್ ಆಗಿತ್ತು ನೋಡಿ, ನೈಟ್ ವ್ಯೂ ಎಷ್ಟು ಚೆನ್ನಾಗಿದೆ, ಲೈಟಿಂಗ್ಸ್. ದರ್ಶನ ಎಲ್ಲ ಮುಗಿಸ್ಕೊಂಡು ನಾವು ಅವತ್ತಲ್ಲೇ ಸ್ಟೇ ಆದ್ವಿ. ನೆಕ್ಸ್ಟ್ ನಮ್ ಜರ್ನಿ ಸ್ಟಾರ್ಟ್ ಆಯ್ತು. ಇದು ಯಾವ ಪ್ಲೇಸ್ ಗೊತ್ತಾ? ಅಂಕೋಲ. ಇದು ಶಿರೂರು ಗುಡ್ಡ ಕುಸಿತ ಆಯ್ತಲ್ಲ, ಅದೇ ಪ್ಲೇಸ್ ಇದು. ನೋಡೋದಕ್ಕೆ ಭಯ ಆಗುತ್ತೆ, ಆ ತರ ಆಗಿದೆ ಈ ಪ್ಲೇಸ್ ಇವಾಗ. ನೆಕ್ಸ್ಟ್ ನಾವು ಕಾರವಾರ ಎಂಟ್ರಿ ಆದ್ವಿ. ಇದು ಕಾರವಾರ ಎಂಟ್ರೆನ್ಸ್ ಅಲ್ಲಿ ಟನಲ್ ಇದೆ ನೋಡಿ, ಎರಡಿದೆ. ಒಂದ್ ಒಂದ್ ಕೂಡ ಒಂದ್ ಒಂದ್ ಕಿಲೋಮೀಟರ್ ಅಷ್ಟಿದೆ. ಎಷ್ಟು ನೀಟಾಗಿ ಕನ್ಸ್ಟ್ರಕ್ಷನ್ ಮಾಡಿದ್ದಾರೆ ನೋಡಿ, ನೋಡೋದಕ್ಕೆ ಖುಷಿ ಆಗುತ್ತೆ.
ಕಾರವಾರ ಎಂಟ್ರೆನ್ಸ್ ಅಲ್ಲಿ ಒಂದು ಬೀಚ್ ಸಿಗುತ್ತೆ ನೋಡಿ, ಇದು ಕೋಡಿ ಭಾಗ ಅಂತ ಹೇಳ್ಬಿಟ್ಟು. ಚೆನ್ನಾಗಿದೆ ವ್ಯೂ. ನಮಗೆ ನೋಡಕ್ಕೆ ಹೋಗಕ್ಕಾಗ್ಲಿಲ್ಲ, ಯಾಕಂದ್ರೆ ತುಂಬಾ ಮಳೆ ಬರ್ತಿತ್ತು ನೋಡಿ. ಅಂದ್ರೆ ನಿಮಗೆ ಗೊತ್ತಾಗುತ್ತೆ ಎಷ್ಟು ಜೋರಾಗಿ ಮಳೆ ಬರ್ತಿದೆ ಅಂತ ಹೇಳ್ಬಿಟ್ಟು. ವಿಡಿಯೋ ಕೂಡ ಮಾಡಕ್ ಆಗ್ತಿರ್ಲಿಲ್ಲ, ಆದ್ರೂ ಕಷ್ಟಪಟ್ಟು ವಿಡಿಯೋ ಮಾಡಿದೀನಿ. ಇದು ಕಾಳಿ ನದಿ, ತುಂಬಾ ಲೆಂತ್ ಇದೆ ಇದು ಬ್ರಿಡ್ಜು. ಇದು ತುಂಬಾ ಉದ್ದವಾದ ನದಿ, ಹಾಗೆ ಇದು ಅರಬ್ಬಿ ಸಮುದ್ರ ಸೇರುತ್ತೆ. I hope ನಾವು ಎಲ್ಲಿ ಹೋಗ್ತಿದೀವಿ ಅಂತ ನಿಮಗೆ ಆಲ್ರೆಡಿ ಗೊತ್ತಾಗಿದೆ ಅಂತ ಅನ್ಸುತ್ತೆ. ಕೋಡಿಬಾಗ್ ಹಾಗೆ ಕಾಳಿ ನದಿ ಬ್ರಿಡ್ಜ್ ಇದ್ದಿಲ್ಲ, ಅದು 2024 ಅಲ್ಲಿ ಕೊಲಾಪ್ಸ್ ಆಗುತ್ತೆ. ಇದು ನ್ಯೂ ಬ್ರಿಡ್ಜ್ ಅಂತ ಅನ್ಸುತ್ತೆ ನೋಡಿ. ಅಲ್ಲಲ್ಲಿ ಸಣ್ಣ ಸಣ್ಣ ಚಿಕ್ಕ ಚಿಕ್ಕ ಬೋಟ್ ಎಲ್ಲ ಕಾಣ್ತಿದೆ. ಬ್ರಿಡ್ಜ್ ಎಂಡ್ ಆದ್ಮೇಲೆ ಅಲ್ಲಿ ಸ್ವಲ್ಪ ಹೊತ್ತು ನಾವು ನಿಂತು ವ್ಯೂ ಎಲ್ಲ ನೋಡ್ಕೊಂಡು ಫೋಟೋಸ್ ಎಲ್ಲ ತೆಕ್ಕೊಂಡ್ವಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ನಾವು ಎಲ್ಲಿ ಹೋಗ್ತಾ ಇದೀವಿ ಅಂತ ಗೊತ್ತಾಗ್ಬೇಕಲ್ಲ ನಿಮಗೆ.